ಗ್ರಹಗಳು ಸಂಚರಿಸುವಾಗ ರಾಶಿಗಳನ್ನು ಬದಲಾಯಿಸ್ತಾ ಇರ್ತವೆ. ಗ್ರಹಗಳು ಒಂದೊಂದು ರಾಶಿಗೆ ಹೋಗುವಂಥ ಸಂದರ್ಭದಲ್ಲಿ ಕಾಲಕಾಲಕ್ಕೆ ಅವು ಶುಭ ಅಥವಾ ಅಶುಭ ಯೋಗಗಳನ್ನು ರೂಪಿಸ್ತವೆ. ಹಾಗೆ ರೂಪುಗೊಂಡಂತಹ ಯೋಗಗಳು ಮಾನವನ ಜೀವನದ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರ್ತವೆ, ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ಬೀರ್ತವೆ. ಆ ಮೂಲಕ ಮಂಗಳ ಮತ್ತು ಗುರುಗ್ರಹಗಳು ಪರಿವರ್ತನಾ ಯೋಗವನ್ನು ರೂಪಿಸ್ತಾ ಇವೆ. ಈ ರಾಜಯೋಗ ಡಿಸೆಂಬರ್ 27ರಿಂದ ರೂಪುಗೊಂಡಿದೆ. ಯಾಕಂದ್ರೆ ಈ ದಿನ ಈ ಒಂದು ರೂಪುಗೊಂಡಂಥ ರಾಜಯೋಗ ರೂಪುಗೊಂಡಂಥ ದಿನದಿಂದ ಮಂಗಳನು ವೃಶ್ಚಿಕ ರಾಶಿಯಿಂದ ಧನು ರಾಶಿಯನ್ನು ಪ್ರವೇಶಿಸ್ತಾನೆ. ಈ ಸಮಯದಲ್ಲಿ ಸೂರ್ಯ ಧನು ರಾಶಿಯಲ್ಲಿ ಸಾಗೋದ್ರಿಂದ ಪರಿವರ್ತನಾ ಯೋಗ ಉಂಟಾಗತ್ತೆ. ಈ ಯೋಗ 10 ವರ್ಷಗಳ ನಂತರ ರೂಪುಗೊಳ್ತಾ ಇರುವಂತಹ ಯೋಗ ಇದು ಪರಿವರ್ತನ ಯೋಗ. ಈ ಪರಿವರ್ತನಾ ಯೋಗದ ಪ್ರಭಾವ ಎಲ್ಲ 12 ರಾಶಿಗಳಲ್ಲೂ ಕಂಡು ಬಂದರೂ ಕೂಡ ಅದರಲ್ಲೂ ಪ್ರಮುಖವಾಗಿ 3 ರಾಶಿಯವರು ಅನಿರೀಕ್ಷಿತ ಹಣ ಮತ್ತು ಅದೃಷ್ಟದ ಬೆಂಬಲವನ್ನು ಪಡೀತಾರೆ. ಈಗ ಆ ಅದೃಷ್ಟದ ರಾಶಿಗಳು ಯಾರು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಕರ್ಕಾಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಈ ಪರಿವರ್ತನಾ ಯೋಗ ಕರ್ಕಾಟಕ ರಾಶಿಯವರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ಹಾಗೆ ಕರ್ಕಾಟಕ ರಾಶಿಯವರ ಎಲ್ಲ ಯೋಜನೆಗಳು ಕೂಡ ಯಶಸ್ವಿಯಾಗಿ ನೆರವೇರ್ತವೆ. ನೀವೇನೇ ಕೆಲಸ ಕೈ ಹಾಕಲಿ ಅದರಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಿ. ಉದ್ಯೋಗಿಗಳಿದ್ರೆ, ಕರ್ಕಾಟಕ ರಾಶಿ ಉದ್ಯೋಗಿಗಳಿದ್ರೆ ಕಚೇರಿಯಲ್ಲಿ ಅಂದರೆ ತಾವು ಕೆಲಸ ಮಾಡುವಂತಹ ಕೆಲಸದ ಸ್ಥಳದಲ್ಲಿ ನೀವು ಎಲ್ಲ ತಮ್ಮ ಕೆಲಸದಲ್ಲಿ ಯಶಸ್ವಿ ಆಗ್ತೀರಿ. ನೀವು ಐಷಾರಾಮಿ ಜೀವನವನ್ನು ಕೂಡ ನಡೆಸ್ತೀರಿ ಈ ಸಂದರ್ಭದಲ್ಲಿ. ಯಾರು? ಕರ್ಕಾಟಕ ರಾಶಿಯವರು. ಈ ಸಮಯದಲ್ಲಿ ನೀವು ಉತ್ತಮ ಆರ್ಥಿಕ ಲಾಭವನ್ನು ಕೂಡ ಪಡೆದುಕೊಳ್ತೀರಿ. ಬೇರೆ ಬೇರೆ ಕಡೆಗಳಿಂದ ನಿಮಗೆ ಒಳ್ಳೆ ಆದಾಯ ಕೂಡ ಹರಿದು ಬರುತ್ತೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ ಕರ್ಕಾಟಕ ರಾಶಿಯವರಿಗೆ. ದೇವಸ್ಥಾನಕ್ಕೆ ಹೋಗೋದು, ದೇವರ ಕಾರ್ಯಗಳಲ್ಲಿ ಭಾಗವಹಿಸುವಂಥದ್ದು ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದು ಕೂಡ ಹೆಚ್ಚಾಗುತ್ತೆ. ಹಾಗೆ ಆಸ್ತಿ ಮತ್ತು ವಾಹನ ಖರೀದಿಗೆ ನಿಮಗೆ ಈ ಸಂದರ್ಭದಲ್ಲಿ ಅವಕಾಶ ಸಿಗತ್ತೆ. ಅದರಲ್ಲೂ ಪ್ರಮುಖವಾಗಿ ನಿಮ್ಮ ಬಹಳ ದಿನಗಳ ಆಸೆಯನ್ನು ಕೂಡ ಈ ಸಂದರ್ಭದಲ್ಲಿ, ಅಂದರೆ ಪರಿವರ್ತನಾ ಯೋಗದ ಸಂದರ್ಭದಲ್ಲಿ ಈಡೇರಿಸಿಕೊಳ್ಳೋದಕ್ಕೆ ಅವಕಾಶಗಳು ನಿಮಗೆ ಒದಗಿ ಬರ್ತವೆ. ಹಾಗೆ ಆರ್ಥಿಕ ಸ್ಥಿತಿ ಅಂದರೆ ಬೇರೆ ಬೇರೆ ಮೂಲಗಳಿಂದ ಹಣ ಹರಿದು ಬರೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಅನ್ನೋದು ಬಲವಾಗಿರುತ್ತೆ. ಯಾವುದಕ್ಕೂ ಕೂಡ ಹಣಕಾಸಿನ ಸಮಸ್ಯೆ ಆಗೋದಿಲ್ಲ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ಪರಿವರ್ತನಾ ರಾಜಯೋಗ ಬಹಳ ಅನುಕೂಲಕರವಾಗಿದೆ. ಉದ್ಯಮಿಗಳಿಗೆ, ಕನ್ಯರಾಶಿಯ ಉದ್ಯಮಿಗಳಿದ್ರೆ ನೋಡಿ, ನಿಮ್ಮ ಉದ್ಯಮದಲ್ಲಿ ಬಹಳ ಒಳ್ಳೆ ಲಾಭವನ್ನು ನೀವು ಪಡಿತೀರಿ. ಕೆಲವು ವ್ಯಾಪಾರಿಗಳು, ಕನ್ಯರಾಶಿ ವ್ಯಾಪಾರಿಗಳು ಹೊಸ ಆರ್ಡರ್ಗಳನ್ನು ಕೂಡ ಪಡಿಬಹುದು. ಅಂದರೆ ನಿಮ್ಮ ಕೆಲಸ, ನಿಮ್ಮ ವ್ಯಾಪಾರಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವ್ಯಾಪಾರ ಆಗುತ್ತೆ, ದೊಡ್ಡ ದೊಡ್ಡ ಆರ್ಡರ್ಗಳು ಬರುತ್ತೆ, ನೀವು ಹೆಚ್ಚಿನ ಲಾಭವನ್ನು ಕೂಡ ಇದರಿಂದ ಗಳಿಸ್ತೀರಿ. ಹಾಗೆ ಬಾಕಿ ಇರುವಂಥ ಯಾವುದಾದ್ರೂ ಕೆಲಸಗಳಿದ್ದರೆ ಕನ್ಯರಾಶಿಯವರದ್ದು ಈ ಪರಿವರ್ತನಾ ರಾಜಯೋಗದ ಸಂದರ್ಭದಲ್ಲಿ ಆ ಎಲ್ಲ ಅರ್ಧಂಬರ್ಧ ಆಗಿರೋ ಕೆಲಸಗಳನ್ನು ಕೂಡ ಪೂರ್ಣಗೊಳಿಸ್ತೀರಿ. ಕೆಲವರು ಹೊಸ ಉದ್ಯೋಗಗಳನ್ನು ಪ್ರಾರಂಭಿಸ್ತಾರೆ, ಹೊಸ ವ್ಯವಹಾರವನ್ನು ಕೂಡ ಪ್ರಾರಂಭಿಸುವ ಸಾಧ್ಯತೆ ಇದೆ ಕನ್ಯಾ ರಾಶಿಯವರಿಗೆ. ಅದರಲ್ಲೂ ಕೂಡ ಅವರು ಉತ್ತಮ ಯಶಸ್ಸನ್ನು ಪಡೀತಾರೆ.
ಹಾಗೆ ನಿರುದ್ಯೋಗಿಗಳಿದ್ರೆ, ಉದ್ಯೋಗಾಕಾಂಕ್ಷಿಗಳಿದ್ರೆ, ಕನ್ಯಾ ರಾಶಿಯ ನಿರುದ್ಯೋಗಿಗಳಿದ್ರೆ ಒಳ್ಳೆ ಕೆಲಸ ಸಿಗುತ್ತೆ ಅವರಿಗೆ. ಒಂದು ಒಳ್ಳೆ ಕಂಪನಿಯಲ್ಲಿ ಒಳ್ಳೆ ಸ್ಯಾಲ್ರಿ ಕೂಡ ಸಿಗುತ್ತೆ. ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಯನ್ನು ಕೂಡ, ಅಂದರೆ ಈಗಾಗಲೇ ಕೆಲವರು ಕೆಲಸ ಮಾಡುವಂಥವರಿದ್ದರೆ ಅಂಥವ್ರಿಗೆ ಹೊಸ ಜವಾಬ್ದಾರಿ ಕೂಡ ಸಿಗತ್ತೆ. ಈ ಅವಧಿಯಲ್ಲಿ ಅದೃಷ್ಟ ನಿಮ್ಮ ಪರವಾಗಿರುತ್ತೆ. ಕಠಿಣ ಪರಿಶ್ರಮಕ್ಕೆ ಸಂಪೂರ್ಣ ಪ್ರತಿಫಲ ಕೂಡ ನೀವು ಪಡೆದುಕೊಳ್ತೀರಿ. ನೀವು ಇಲ್ಲಿಯವರೆಗೆ ಪಟ್ಟಂಥ ಎಲ್ಲ ಶ್ರಮಕ್ಕೂ ಕೂಡ ಅದಕ್ಕೆ ತಕ್ಕನಾದಂತಹ ಪ್ರತಿಫಲವನ್ನು ಕನ್ಯಾ ರಾಶಿಯವರು ಈ ಸಂದರ್ಭದಲ್ಲಿ, ಅಂದರೆ ಪರಿವರ್ತನ ರಾಜಯೋಗದ ಸಂದರ್ಭದಲ್ಲಿ ಪಡೆದುಕೊಳ್ತೀರಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಪರಿವರ್ತನ ರಾಜಯೋಗ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭವನ್ನು ತರುತ್ತೆ. ಮಕರ ರಾಶಿ ಅಂತ ವ್ಯಾಪಾರಸ್ಥರಿದ್ದರೆ, ನಿಮ್ಮ ವ್ಯಾಪಾರ ಯಾವುದೇ ಇರಲಿ, ಅದರಲ್ಲಿ ಲಾಭ ಗಳಿಸ್ತೀರಿ. ಉದ್ಯೋಗಿಗಳಿದ್ದರೆ, ಮಕರ ರಾಶಿ ಉದ್ಯೋಗಿಗಳಿದ್ದರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲೂ ಒಳ್ಳೆ ಪ್ರಗತಿಯನ್ನು ಹೊಂದೋದಕ್ಕೆ ಬಹಳ ಅವಕಾಶಗಳು ಕೂಡ ನಿಮಗೆ ದೊರೀತವೆ. ನಿಮ್ಮ ಕೆಲಸಗಳಲ್ಲಿ ಒಳ್ಳೆ ಯಶಸ್ಸು ಕಾಣ್ತೀರಿ. ಸಮಾಜದಲ್ಲಿ ಗೌರವ ಪ್ರತಿಷ್ಠೆ ಹೆಚ್ಚಾಗತ್ತೆ ಮಕರ ರಾಶಿಯವರಿಗೆ. ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವ ಜನರೊಂದಿಗೆ ಒಂದು ಸೌಹಾರ್ದ ದೊರೆಯುತ್ತೆ, ಒಂದು ಭೇಟಿಯಾಗತ್ತೆ, ಅವರ ಒಂದು ಸ್ನೇಹ ನಿಮಗೆ ಸಿಗತ್ತೆ. ಇದು ಮುಂದೆ ನಿಮಗೆ ಜೀವನದಲ್ಲಿ ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಈ ಒಂದು ಸ್ನೇಹ ಹೆಲ್ಪ್ ಆಗುತ್ತೆ. ಮಂಗಳನ ಕೃಪೆಯಿಂದ ಆತ್ಮಸ್ಥೈರ್ಯ ಹೆಚ್ಚಾಗತ್ತೆ ಮಕರ ರಾಶಿಯವರಿಗೆ. ಎಲ್ಲಾದರೂ ಹಣ ಸಿಕ್ಕಿ ಬಿದ್ದದಿದ್ರೆ, ಬರುವಂಥ ಹಣ ಇದ್ದರೆ, ಇಷ್ಟು ದಿವಸ ಎಷ್ಟೇ ಪ್ರಾಬ್ಲಮ್, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅದು ಬರ್ತಾ ಇರಲಿಲ್ಲ. ಯಾವುದೋ ಸ್ಯಾಲ್ರಿ ಬಾಕಿ ಇರುವಂಥದ್ದು ಅಥವಾ ಯಾವುದೋ ಕೆಲಸ ಮಾಡಿದ್ದಕ್ಕೆ ಬರಬೇಕು ಅಥವಾ ಕೊಟ್ಟಿದ್ದ ದುಡ್ಡು ವಾಪಸ್ ಬರಲಿಲ್ಲ, ಇಂಥ ಯಾವುದೇ ಹಣ ಇದ್ದರೂ ಕೂಡ ಸಿಕ್ಕಾಕೊಂಡಿರುವ ಹಣ ವಾಪಸ್ ಈ ಸಂದರ್ಭದಲ್ಲಿ ನಿಮ್ಮ ಕೈ ಸೇರುತ್ತೆ. ಮಕರ ರಾಶಿ ವಿದ್ಯಾರ್ಥಿಗಳಿಗೆ ಈ ಒಂದು ಪರಿವರ್ತನಾ ರಾಜಯೋಗ ಬಹಳ ಉತ್ತಮವಾದ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಯತ್ನ ಮಾಡುತ್ತಾ ಇರುವಂತಹ ಅಭ್ಯರ್ಥಿಗಳು ಕೂಡ ಉತ್ತಮ ಯಶಸ್ಸನ್ನು ಪಡೆಯೋದಕ್ಕೆ ಮಕರ ರಾಶಿಯವರಿಗೆ ಬಹಳ ಒಳ್ಳೆ ಅವಕಾಶ ಈ ಪರಿವರ್ತನಾ ರಾಜಯೋಗದ ಸಂದರ್ಭದಲ್ಲಿ ಸಿಗ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.